ಸುಮಾರು ಅರವತ್ತು ವರ್ಷಗಳ ಕಾಲ ಏನು ಜಂಗಲ್ರಾಗಿತ್ತು ಬಿಹಾರಲ್ಲಿ ಅದನ್ನು ಪರ್ಮನೆಂಟಾಗಿ ಕಳಿಸಬೇಕು ಮತ್ತು ಲಾಲು ಪ್ರಸಾದ್ ಅವರ ಮಗ ತೇಜಸ್ವಿ ಆಗಲಿ ಈ ರಾಹುಲ್ ಗಾಂಧಿ ಅವರಾಗಲಿ ಈ ಅಲಿ ಬಾಬಾ ಚಾಲೀಸ್ ಚೋರ್ಸ್ ಅಂತ ಏನಿದ್ದಾರೆ ಅವ್ರಿಗೆ ಅಧಿಕಾರ ಸಿಗ್ಬಾರ್ದು ಅಂತೇಳಿ ಜನ ತೀರ್ಮಾನ ಮಾಡಿದರು ಯಾಕಂದರೆ ಅವ್ರಿಗೆ ಗೊತ್ತು ಐ ಎನ್ ಡಿ ಎ ಏನು ಒಕ್ಕೂಟ ಇದೆ ಆ ಒಕ್ಕೂಟಕ್ಕೆ ಏನಾದರೂ ಓಟ್ ಹಾಕಿದರೆ ಮತ್ತೆ ಬಿಹಾರ ಇನ್ನು ಮೂವತ್ತು ವರ್ಷ ಹಿಂದೆ ಹೋಗುತ್ತೆ ಅಂತೇಳಿ ಇವತ್ತು ಜನರಿಗೆ ಅಲ್ಲಿ ಉದ್ಯೋಗ ಇಲ್ಲದೆ ದೇಶದಲ್ಲಿರ್ತಕ್ಕಂಥ ಹಲವಾರು ರಾಜ್ಯಗಳಿಗೆ ವಲಸೆ ಹೋಗಿ ತಂದೆ ತಾಯಿ ಕುಟುಂಬ ಹೆಂಡತಿ ಮಕ್ಕಳು ಅನ್ನೋದನ್ನು ವರ್ಷಕ್ಕೋ ಇಲ್ಲಾಂದ್ರೆ ಆರ್ಥಿಕಕ್ಕೋ ಒಂದು ನೋಡ್ತಾ ನೋಡ್ತಾಯಿದ್ದೆ ಅದಕ್ಕೋಸ್ಕರ ಇತ್ತೀಚಿನ ದಿನಗಳಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಎನ್ ಡಿ ಎ ಸರ್ಕಾರ ನಿರೋದ್ರಿಂದ ಭಾರತೀಯ ಜನತಾ ಪಾರ್ಟಿ ಮತ್ತು ನಿತೀಶ್ ಕುಮಾರ್ ಅವರು ಮತ್ತು ನಮ್ಮ ಚಿರಾಗ್ ಪಾಸ್ವಾನ್ ಅವರು ಎಲ್ಲ ಒಟ್ಟಿಗೆ ಸೇರಿ ಸರ್ಕಾರ ಮಾಡಿರೋದ್ರಿಂದ ಬಿಹಾರದಲ್ಲಿ ಅಭಿವೃದ್ಧಿ ಇದೆ ಕೇಂದ್ರದಿಂದ ಹೋಗಂಥ ಏನು ಯೋಜನೆಗಳಿದೆ ಅದು ನೇರವಾಗಿ ಜನರಿಗೆ ಸಿಗ್ತಾ ಇದೆ ಹಿಂದೆ ಒಂದು ರೂಪಾಯಿ ಕಳಿಸಿದರೆ ಎಂಬತ್ತೈದು ಪೈಸ ಮೀಡಿಯೇಟ್ಗಳ ಪಾಲಾಗಿ ಭ್ರಷ್ಟ ರಾಜಕಾರಣಿಗಳ ಪಾಲಾಗಿ ಹದಿನೈದು ಪೈಸ ಮಾತ್ರ ಜನಕ್ಕೆ ಸಿಗ್ತಾಯಿತ್ತು ಅಂತೇಳಿ ಅವ್ರದೇ ಪಕ್ಷದಲ್ಲಿ ಹೇಳಿರೋದ್ರಿಂದ ಇವತ್ತು ಬಿಹಾರ ಜನಕ್ಕೆ ಒಳ್ಳೇದಾಗಬೇಕಂದ್ರೆ ಅಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಓಟ್ ಹಾಕಬೇಕು ಅಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ ಒಳ್ಳೆ ಬಹುಮತದೊಂದಿಗೆ ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರಾಗಿರ್ಬೋದು ಅಮಿತ್ ಶಾ ಜಿಯವರಾಗಿರ್ಬೋದು ಯೋಗಿ ಆದಿತ್ಯನಾಥ್ ಇರೋ ಆಗಿರ್ಬೋದು ಎಲ್ಲ ಇಡೀ ದೇಶದ ಎಲ್ಲ ಪ್ರಮುಖ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರುಗಳು ಬಂದು ಅಲ್ಲಿ ಏನು ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದಾರೆ ಜನರ ಸಾಮಾನ್ಯ ಜನರ ನಾಡಿ ಬಿಡಲಿ ಅವರ ಮನಸ್ಸಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ನಿತೀಶ್ ಕುಮಾರ್ ಅವರಿಗೆ ರೋಟ್ ಹಾಕಬೇಕು ಅಂತೇಳಿರೋದರಿಂದ ನೂರಕ್ಕೆ ನೂರು ಪರ್ಸೆಂಟ್ ಬಿಹಾರದಲ್ಲಿ ಎನ್ ಡಿ ಎ ಸರ್ಕಾರ ಬಂದೇ ಬರುತ್ತೆ ಬಿಹಾರ ಜನಕ್ಕೆ ಒಳ್ಳೇದಾಗುತ್ತೆ ಅಲ್ಲೇ ಕಾರ್ಖಾನೆಗಳಾಗಿ ಅಲ್ಲೇ ಜನ ಉದ್ಯೋಗ ಕೆಲಸಗಳಂತ ಕಾಲ ಹತ್ತಿರ ಬರುತ್ತೆ ಡಿ ಕೆ ಶಿವಕುಮಾರ್ ಐದು ದಿನ ಅಲ್ಲ ಹತ್ತು ದಿನ ರಜೆ ಕೊಟ್ಟು ಕಳಿಸಿದ್ರೆ ಬಿಹಾರಕ್ಕೆ ಜನ ಗೊತ್ತು ಅಲ್ಲಿ ನಿಜವಾಗ್ಲೂ ಅವ್ರು ಕಷ್ಟ ಅನುಭವಿಸಿರ್ತಕ್ಕಂಥವ್ರು ಅವರು ಇಲ್ಲಿ ಐದು ದಿನ ರಜೆ ಕೊಡ್ತಾರೆ ಡಿ ಕೆ ಶಿವಕುಮಾರ್ ಅವ್ರು ಹೋಗೋದು ಬರೋದಕ್ಕೆ ಚಾರ್ಜ್ ಕೊಡ್ತಾರೆ ಬಸ್ ಚಾರ್ಜ್ ಬಸ್ ಕೊಡ್ತಾರೆ ಏನು ಕೊಡಲ್ಲ ಇವಲ್ಲೂ ಇಲ್ಲಿ ಒಂದು ಹದಿನೈದು ಸಾವಿರ ಸಂಬಳಕ್ಕೆ ಬಂದಿರ್ತಕ್ಕಂಥವ್ರು ಐದಾರು ಸಾವಿರ ಖರ್ಚು ಮಾಡ್ಕೊಂಡು ಬಿಹಾರಕ್ಕೆ ಹೋಗಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲಾಂದರೆ ಐ ಎನ್ ಡಿ ಎ ಮಿತ್ರಕೂಟಕ್ಕೆ ಏನು ಓಟ್ ಹಾಕಕ್ಕೆ ಹೋಗ್ತಾ ಇದ್ದಾರೆ ಇವರು ಯಾರ್ಯಾರಿಗೆ ರಜೆ ಕೊಟ್ಟಿದ್ದಾರೆ ಹೋಗೋರೆಲ್ಲ ನೂರ ತೊಂಬತ್ತೈದು ಪರ್ಸೆಂಟು ಬಿ ಜೆ ಪಿಗೆ ಎನ್ ಡಿ ಎ ಇದಕ್ಕೆ ಓಟ್ ಹಾಕಕ್ಕೆ ಹೋಗ್ತಾ ಇರ್ತಕ್ಕಂಥವ್ರು ಅದಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಅವರೆಲ್ಲ ರಾಜ್ಯದಲ್ಲಿರ್ತಕ್ಕಂಥ ಸಿದ್ಧರಾಮಯ್ಯನವರು ಕರ್ನಾಟಕ ಜನಕ್ಕೆ ಮೋಸ ಮಾಡಿ ಇವತ್ತೇನು ಮುನ್ನೂರು ಕೋಟಿ ಹಣ ಅಲ್ಲಿ ಕಳಿಸಿದ್ದಾರೆ ಮುನ್ನೂರು ಕೋಟಿ ಅಲ್ಲ ಮೂರು ಸಾವಿರ ಕೋಟಿ ಕಳಿಸಿದ್ರೂ ಬಿಹಾರದಲ್ಲಿ ಎನ್ ಡಿ ಎ ಸರ್ಕಾರನೇ ಅಧಿಕಾರಕ್ಕೆ ಕೊಡ್ತಾರೆ ಸಿದ್ದರಾಮಯ್ಯನವರು ಇಲ್ಲೇನೇನು ಮಾಡ್ತಾ ಇದ್ದಾರೆ ಅಂತೇಳಿ ಗೊತ್ತಿರೋದ್ರಿಂದ ಅಲ್ಲಿ ಸಿದ್ದರಾಮಯ್ಯವ್ರು ಹೋದರೆ ಅಲ್ಲಿ ಇನ್ನೂ ಓಟ್ಗಳು ಮೈನಸ್ ಆಗುತ್ತೆ ಅಂತೇಳಿ ಅವ್ರಿಗೆಲ್ಲರಿಗೂ ಗೊತ್ತಿದೆ ಇಲ್ಲಿ ಒಂದು ಕಮ್ಯುನಿಟಿಯನ್ನು ಮೆಚ್ಚಿಸೋ ಕೆಲಸಗಳನ್ನು ಏನು ಮಾಡ್ತಾಯಿದ್ದಾರೆ ಅದಕ್ಕೋಸ್ಕರ ಅದಲ್ಲಿ ನಡೆಯಲ್ಲ ಇವತ್ತು ಬಿಹಾರದ ಪ್ರಗತಿಗಾಗಿ ಬಿಹಾರಕ್ಕೆ ಒಳ್ಳೇದಾಗಬೇಕಂದ್ರೆ ಈ ದೇಶದ ಬಗ್ಗೆ ಗೌರವ ಇರ್ತಕ್ಕಂಥವ್ರು ದೇಶಭಕ್ತಿ ಇರ್ತಕ್ಕಂಥವ್ರು ಆರ್ ಎಸ್ ಎಸ್ನ ಬ್ಯಾನ್ ಮಾಡೋಂಥವ್ರು ಅಲ್ಲಿ ಕರ್ನಾಟಕದಿಂದ ಅಲ್ಲಿ ಹೋದರೆ ಅಲ್ಲಿ ವೋಟ್ ಹಾಕ್ತಾರೆ ಪ್ರಿಯಾಂಕ್ ಖರ್ಗೆಗಾಗಲಿ ಇಲ್ಲ ಡಿ ಕೆ ಶಿವಕುಮಾರ್ ಅಂತೂ ಅವರು ಕೂಡ ಮಾತಾಡಲ್ಲ ಮಾತಾಡೋಲ್ಲ ಖರ್ಗೆ ಅವರಾಗಲಿ ಯಾರೇ ಹೋದ್ರೂ ಅಲ್ಲಿ ಯಾರು ಓಟ್ಗಿಟ್ಟಾಕೋಲ್ಲ ರಾಹುಲ್ ಗಾಂಧಿ ಅವ್ರ ಹೋಗಿ ಮೀನುಗಳಿಡಿಯವ್ರ ಜೊತೆಯಲ್ಲಿ ಅಲ್ಲೇನು ಒಡಗೀಜೊ ಹೊಡಿಯೋದಲ್ಲ ಸಮುದ್ರಕ್ಕೆ ಬಿದ್ದು ಮುಳುಗೋದ್ರೆ ಕೂಡ ಯಾರು ಅಲ್ಲಿ ಓಟ್ ಹಾಕ್ತಾರೆ